Hi everyone, ಇವತ್ತು ನಾನು ಗಂಡೋಲಾದಲ್ಲಿದ್ದೀನಿ. ಗಂಡೋಲಾ ರೈಡ್ ಗುಲ್ಮಾರ್ಗ್ ತುಂಬ ಫೇಮಸ್ಸು, ತುಂಬ ರಶ್ಶು. ಆದರೆ ಮೊನ್ನೆ ಆಗಿರೋ ಭಯೋತ್ಪಾದನೆ ದಾಳಿಯಿಂದ ಇವತ್ತು ಸಿಚುವೇಶನ್ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಗಂಡೋಲಾ ಹೇಗಿದೆ ಅಂತ. ಸೀನ್ರಿ ತುಂಬ ಚೆನ್ನಾಗಿದೆ. ಬಟ್ ಆದರೆ ಮೊನ್ನೆ ಆಗಿರೋ ಇನ್ಸಿಡೆಂಟಿಂದ ತುಂಬ ರಶ್ ಕಮ್ಮಿ ಇದೆ. ಇಲ್ಲಿ ಡೈರೆಕ್ಟಾಗಿ ಬಂದರೆ ಟಿಕೆಟ್ ಸಿಗೋ ಸಾಧ್ಯತೆ ಆಗಿದೆ. ತುಂಬ ಜನ ಹೆದರ್ಕೊಂಡು ವಾಪಸ್ ಊರಿಗೆ ಹೋಗಿದ್ದಾರೆ, ಅದು ಅವರವರ ಇಚ್ಛೆ. ಆದರೆ ನಾವು ಇವತ್ತು ಗಂಡೋಲ ರೆಡಿ ಬಂದಿದ್ದೀವಿ, ಒಂದು ಧೈರ್ಯ ಮಾಡಿ ನೋಡೋಣ ಅಂತ ಹೇಗಿದೆ ಅಂತ ನೋಡಿ. ತುಂಬ ರಶ್ ಏನೂ ಇಲ್ಲ, ಎಲ್ಲ ಜನ ಆರಾಮಾಗಿ ಎಂಜಾಯ್ ಮಾಡ್ಬೋದು. ನೋಡಿ, ಯಾವ ರಶ್ಶು ಇಲ್ಲ, ತುಂಬ ಖಾಲಿ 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 ಇದೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಬೆಳಗ್ಗೆ ಫುಲ್ ರಶ್ ಇರೋದು. ಹೇಗೆ ಅಂತಂತಂದರೆ ನೀವು ಏನು ಜನ ಕಿರಿಕಿ ತುಂಬ ರಶ್ ಇರ್ತಿತ್ತು. ಇವಾಗ ಏನು ಅಂಥದ್ದಿಲ್ಲ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅನಿಸುತ್ತೆ. ಒಳ್ಳೆ ಸೀನ್ರಿ ಇದೆ, ತುಂಬ ಚೆನ್ನಾಗಿ ಜನ ಎಂಜಾಯ್ ಮಾಡ್ಬೋದು ಇಲ್ಲಿ ಬಂದರೆ. ಹಾಯ್ ಫ್ರೆಂಡ್ಸ್, ಈಗ ನಾವು ಗಂಡೋಲಾ ಕೇಬಲ್ ಕಾರ್ ಇದ್ರ ಹತ್ರ ಬರ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ತುಂಬ ಲೆಸ್ ಕ್ರೌಡ್ ಇದೆ. ಬೇರೆ ದಿನ ಆಗಿದ್ದಿದ್ರೆ ಟಿಕೆಟ್ ಸಿಗೋದೇ ಕಷ್ಟ. 1.5 ತಿಂಗಳು 2 ತಿಂಗಳು ಮುಂಚೆ ಬುಕ್ ಮಾಡಿದರೂ ಟಿಕೆಟ್ ಸಿಗಲ್ಲ. ಅಂಥದ್ರಲ್ಲಿ ನಾವಿವತ್ತು ಬಂದಿದ್ದೀವಿ, ಟಿಕೆಟ್ ಸಿಗುತ್ತೆ ಅನ್ನೋ ಹೋಪಲ್ಲಿದ್ದೀವಿ. ಟಿಕೆಟ್ ಸಿಗುತ್ತೆ ಅಂತ ಗ್ಯಾರಂಟಿನೂ ನಮ್ಗೆ ಕಾಣ್ತಾ ಇದೆ. ಬಂದಿದ್ದೀವಿ, ತುಂಬ ಕಮ್ಮಿ ಇರೋದ್ರಿಂದ ಜನ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ನೋಡಿ, ಈ ಥರ ಇದೆ crowd.
Oh, it is that way. Cable car, see there?
Yes yes, I hope ನಾನು ನಿಮಗೆ ಇಲ್ಲಿಂದನೇ ಕೇಬಲ್ ಕಾರ್ದೊಂದು ತೋರಿಸ್ತೀನಿ. ಸಿ, ಅದು ಪಾಯಿಂಟು. ಅಲ್ಲಿ ಮೇಲ್ಗಡೆ ಕಂಬಿಗಳು ಕಾಣ್ತಾ ಇದೆಯಲ್ಲ, ಅಲ್ಲಿ ಕೇಬಲ್ ಕಾರ್ ಹೋಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಆನ್ಲೈನ್ ಡೈರೆಕ್ಟಾಗಿ ಟಿಕೆಟ್ ಸಿಗ್ತಾ ಇದೆ ಇವತ್ತು. ತುಂಬ ರಶ್ ಇಲ್ಲದೆ ಇರೋದ್ರಿಂದ ನಮಗೆ ಡೈರೆಕ್ಟಾಗಿ ಸಿಗ್ತಾ ಇದೆ. ಇಲ್ಲಾಂದರೆ ಯೂಶಲಿ ಟಿಕೆಟೇ ಸಿಗಲ್ಲ. Very less crowd,
Cash चलेगा?
ಯಾರು ಬೇಕಾದ್ರೂ ಬಂದು ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿದೆ.
Hi friends, see, I'm in gondola right now. There is very less, no queue at all. Usually it takes 3 hours to reach this place. Very huge crowd will be there. Today very less. Within 10 minutes you can start on ropeway. See friends, there is no much rush, so all can come and enjoy. You can get the tickets in counter also. All are with secured. You can easily, there is a full safe is there. You can come and enjoy. See friends, ಯಾರೂ ಇಲ್ಲ ಇವಾಗ, ತುಂಬ ಖಾಲಿ ಖಾಲಿ ಇದೆ. ಸಿ ಫ್ರೆಂಡ್ಸ್, ತುಂಬ ಕ್ರೌಡ್ ಇಲ್ಲ, ಖಾಲಿ ಖಾಲಿ. You can enjoy, ಸೇಫಾಗಿ ಬರ್ಬೋದು, ಲೆಸ್ ಕ್ರೌಡ್, ಯಾರು ಬೇಕಾದ್ರೂ ಬರ್ಬೋದು, ತುಂಬ ಕ್ರೌಡ್ ಇಲ್ಲ. ಇಲ್ಲಾಂದರೆ ಯೂಶಲಿ ಈ ಪ್ಲೇಸಿಗೆ ಬರೋಕ್ಕೇ 3 ಅವರ್ ಕ್ಯೂ ಅಲ್ಲಿ ಇರಬೇಕಾಗುತ್ತೆ ಡೈಲಿ. ಆ್ಯಂಡ್ ನಮಗೆ ಡೈರೆಕ್ಟ್ ತತ್ಕಾಲ್ ಟಿಕೆಟ್ ಸಿಕ್ಕಿದೆ. You can see the price. ನಾವಿಬ್ಬರಿಗೆ 2200 rupees. ಇದು ಸ್ಟೇಜ್ 1ಗೆ. ಸ್ಟೇಜ್ 2ಗೆ ಇಲ್ಲಿಂದ ಡೈರೆಕ್ಟಾಗಿ ಸ್ಟೇಜ್ 1 ಹೋದ್ಮೇಲೆ ಟಿಕೆಟ್ ತೊಗೋಬೇಕಂತೆ. ಯೂಶಲಿ ಇಷ್ಟು ಕ್ಯೂ ಬರಲಿಕ್ಕೇ 3 ಅವರ್ ಕಾಯಬೇಕಿತ್ತು. This is phase 2 ticket queue. It's a moving crowd, not much. Maybe half an hour to 45 minutes we'll get a tickets.